ಈಗಿನ ಕಾಲದ ಮಕ್ಕಳಲ್ಲಿ ತಿಳುವಳಿಕೆ, ಬುದ್ಧಿವಂತಿಕೆ, ಜ್ಞಾನ, ಇನ್ನಷ್ಟು ಕಲಿಯಬೇಕೆಂಬ ಹಂಬಲ, ಕುತೂಹಲ ಎಲ್ಲವೂ ಹೆಚ್ಚಿರುತ್ತದೆ. ಎಳೆ ವಯಸ್ಸಿನಲ್ಲೇ ತಮ್ಮ ಮಗು ಸಾಧನೆಯ ಪಟ್ಟಿಯಲ್ಲಿರಬೇಕೆಂಬ ಬಯಕೆ ಪೋಷಕರಲ್ಲೂ ಇರುತ್ತೆ. ಮಕ್ಕಳಂತೂ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಜಗತ್ತೇ ಹುಬ್ಬೇರಿಸುವಂತಹ ಸಾಧನೆ ಮಾಡ್ತಿದ್ದಾರೆ. ಅಂತಹ ಸಾಧಕ ಮಕ್ಕಳ ಪಟ್ಟಿಯಲ್ಲಿದ್ದಾಳೆ ಕೊಡಗಿನ ಪ್ರೇಕ್ಷಾ. ಒಂದು ನಿಮಿಷದೊಳಗೆ, ಅಂದ್ರೆ ಕೇವಲ 54 ಸೆಕೆಂಡುಗಳಲ್ಲಿ ಮಹಾಭಾರತದಲ್ಲಿ ಬರುವ 101 ಕೌರವರ ಹೆಸರುಗಳನ್ನು ಪಟಪಟನೆ ಹೇಳುವ ಚತುರೆ ಈಕೆ. ಸೋಮವಾರಪೇಟೆ ಕ್ರಿಯೇಟಿವ್ ಅಕಾಡೆಮಿಯ 4ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವ ಪ್ರೇಕ್ಷಾ ಹೆಸರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿದೆ. ಹರಳು ಹುರಿದಂತೆ ಮಾತನಾಡುವ ಈ ಪುಟ್ಟ ಬಾಲಕಿಯ ದೊಡ್ಡ ಸಾಧನೆಗೆ ಭಾರಿ ಪ್ರಶಂಸೆ ವ್ಯಕ್ತವಾಗ್ತಿದೆ.
ದುರ್ಯೋಧನ, ದುಶ್ಯಾಸನ, ದುಸ್ಸಹ, ದುಶ್ಶಲ, ವಿಂದ, ಅಮಿಂದ, ಸಮ, ಸಹ, ಜಲಸಂಧ, ಯುಯುತ್ಸು, ದುರ್ದರ್ಶ, ಸುಬಾಹು, ದುಷ್ಟದರ್ಪಣ, ದುರ್ಮರ್ಷಣ, ದುರ್ಮುಖ, ದುಷ್ಕರ್ಣ, ಕರ್ಣ, ವಿವಿಶಂತಿ, ವಿಕರ್ಣ, ಶಲ, ಸತ್ವ, ಸುಲೋಚನ, ಚಿತ್ರ, ಉಪಚಿತ್ರ, ಚಿತ್ರಾಕ್ಷ, ಚಾರುಚಿತ್ರ, ಶರಾಸನ, ದುರ್ಮರ್ದ, ದುರ್ವಿಗಾಹ, ವಿಯುತ್ಸು, ವಿಕಟಾನನ, ಉನನಾಭ, ಸುನಾಭ, ನಂದ, ಉಪನಂದ, ಚಿತ್ರಬಾಣ, ಚಿತ್ರರೋಮ, ಸುಧರ್ಮ, ದುರ್ವಿಗಾಹ, ಅಯೋಬಾಹು, ಚಿತ್ರಾಂಗ, ಚಿತ್ರಂಡಲ, ಭೀಮವೇಗ, ಭೀಮಬಲ, ಬಾಲಕಿ, ಬಾಲವರ್ಧನ, ಉಗ್ರಯುಧ, ಸುಷೇಣ, ಕುಂಡೋದರ, ಮಹೋದರ, ಚಿತ್ರಾಯುಧ, ನಿಷಂಗಿ, ಪಾಶಿ, ವೃತ್ತಕ, ದೃಢಕ್ಷತ್ರ, ಸೋಮಕೀರ್ತಿ, ಅನೋದರ, ದೃಢಸಂಧ, ಜರಾಸಂಧ, ಸತ್ಯಸಂಧ, ಸತ್ಸುವ, ಉಗ್ರಸೇನ, ಉಗ್ರಶರ್ವಸ, ಸೇನಾನಿ, ದುಷ್ಟರಾಜ, ಅಪರಾಜಿತ, ಪಂಡಿತ, ಕೃಶಾಲಕ್ಷ್ಮಿ, ದುರ್ಯೋಧನ. ದೃಢಸ್ತು, ಸಹಸ್ತು, ವಾತವೇಗ, ಸುವರ್ಚಸ, ಆದಿತ್ಯಕೇತು, ವಾಹಶಿ, ನಾಗದತ್ತ, ಅಗ್ರಾಹಿ, ಕವಚೀಕೃತ, ದಂಡಿ, ದಂಡಿತ, ಧನುರ್ಗ್ರಹ, ಉಗ್ರ, ಭೀಮರಥ, ವೀರಬಾಹು, ಅಲೋಲು, ಅಭಯ, ರೌದ್ರಕರ್ಮ, ಅನರ್ದಶ, ಕುಂಡಭೇದಿ, ವೀರಾವಿ, ಪ್ರಮಥ, ಪ್ರಮತಿ, ದೀರ್ಘರೋಮ, ದೀರ್ಘವಾಹ, ವ್ಯೂಡೋರು, ಕನಕಧ್ವಜ, ಕುಂಡಾಶಿ, ದುಶ್ಯಾಲ.
ಕೌರವ ವಂಶದ ಧೃತರಾಷ್ಟ್ರನ 100 ಪುತ್ರರು ಹಾಗೂ ಓರ್ವ ಪುತ್ರಿಯ ಹೆಸರನ್ನು ಕೇವಲ 54 ಸೆಕೆಂಡುಗಳಲ್ಲಿ ಹೇಳುವ ಮೂಲಕ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ದಾಳೆ. ಅಬ್ಬೂರುಕಟ್ಟೆ ಗ್ರಾಮದ ಗುತ್ತಿಗೆದಾರ ಹರೀಶ್ ಮತ್ತು ಸಿಂಧು ದಂಪತಿಯ ಪುತ್ರಿ ಪ್ರೇಕ್ಷಾ ಮತ್ತಷ್ಟು ಸಾಧನೆ ಮಾಡುವಂತಾಗಲಿ ಎಂದು ಹಾರೈಸೋಣ.